ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಲರ್ಸ್ ಕನ್ನಡದವರು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋ ನೋಡ್ಕೊಬನ್ನಿ, ಕೆಲವು ವಿಷಯ ಇದೆ, ಮಾತಾಡೋಣ.
ಕನ್ನಡಿಲಿ ನಾನು ನಿಂತ್ಕೊಂಡು ನೋಡ್ಕೊಂಡ್ರೆ ವಿನಯ್ನೇ ನೋಡ್ದಂಗೆ ಅನಿಸ್ತಾ ಇರುತ್ತಣ್ಣ ನಾನು. ಅವರೇ ಹೇಳಿದಾರಣ್ಣ, ಫಸ್ಟ್ ಶಕುನಿ ನೀನು, ಸೆಕೆಂಡ್ ಶಕುನಿ ನಾನೇ ಅಂತ.
ಏಯ್, ಯಾಕೆ ಹೆಂಗೈತ್ ಮೈಗೆ? ಮರ್ಯಾದೆ ಇರ್ಲಿ ಮಾತಾಡೋವಾಗ ಎಲ್ಲ. ಯಾರ ಮುಂದೆ ಏನ್ ಮಾತಾಡ್ತಿದ್ಯಾ ನೀನು?
ನನ್ನನ್ನು ಶಕುನಿ ಅಂದಿದ್ ನೀನೇ ಅಲ್ವಪ್ಪ?
ನೀನ್ ಶಕುನಿ ಅಂತ ಹೇಳ್ದೆ. ಶಕುನಿ ನಂಬರ್ 1 ನೀನು, ಶಕುನಿ ನಂಬರ್ 2. ಯಾಕೆ ಸುಳ್ಳು ಮಾತಾಡ್ತೀಯಾ
ಹೇಳಿಲ್ಲ, ನನ್ನ ಶಕುನಿ ಅಂದ್ಮೇಲೆ ನೀನ್ ಶಕುನಿ ನಂಬರ್ 2.
ನೀನು? ಈ ಸುಳ್ಳು ಮಾತಾಡ್ಕೊಂಡೆ ಇಲ್ಲಿ ತನಕ ಬಂದಿದ್ಯಾ ಅನ್ನೋದು ಗೊತ್ತು ನನಗೆ.
ಆಯ್ತಾಯ್ತು, ಸುಳ್ಳು ಮಾತಾಡ್ಕೊಂಡೇ ಬಂದಿದ್ದೀನಿ ಹೋಗು.
ನೋಡೋ, ಮರ್ಯಾದೆ ಎಲ್ಲಿ ಮಾತಾಡ್ತಿದ್ಯಾ ನೋಡ್ಕೊಂಡು ಮಾತಾಡೋದು ಕಲ್ತ್ಕೋ.
ಸೊ ಪ್ರೋಮೋ ನೋಡೋದಲ್ಲ, ಏನನ್ಸುತ್ತೆ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇಲ್ಲಿ ಬಿಗ್ ಬಾಸ್ ಮನೆಯ ಶಕುನಿ ಯಾರು ಅಂತ ನಿಮ್ಗೆ ಅನ್ಸುತ್ತೆ ಹೇಳಿ. ಐನೋ ಇಲ್ಲಿ ತುಂಬ ವಿಷಯಗಳನ್ನ ನೋಡಿದ್ರೆ ಶಕುನಿ ನಿಜವಾಗ್ಲೂ ನಮ್ಮ ತುಕಾಲಿ ಸಂತೋಷ ಅಂತ ಅನ್ಸುತ್ತೆ. ಎಷ್ಟೋ ವಿಷಯಗಳಲ್ಲಿ ತಂದಿಡುವಂಥ ಕೆಲಸಗಳನ್ನ ತುಂಬ ಮಾಡಿದ್ದಾರೆ, ಹಿಂದೆ ಮಾತಾಡುವಂಥ ಕೆಲಸಗಳು ಕೂಡ ಜಾಸ್ತಿನೇ ಇದೆ. ಆದರೆ ವಿಷಯ ಅದು ಅಷ್ಟೊಂದೇ ಅಷ್ಟೇ ಅಲ್ಲ, ಕೆಲವು ವಿಷಯಗಳಿದೆ. ಪ್ರೋಮೋ ನೋಡೋಣ ಹೆಂಗೆ.
ಕನ್ನಡಿಲಿ ನಾನು ನಿಂತ್ಕೊಂಡು ನೋಡ್ಕೊಂಡ್ರೆ ವಿನಯ್ನೇ ನೋಡ್ದಂಗೆ ಅನಿಸ್ತಾ ಇರುತ್ತಣ್ಣ ನಾನು.
ಕೆಲವು ಸಲ ಕಾಮಿಡಿ ವಿಷಯಗಳು ಎಷ್ಟು ಸೀರಿಯಸ್ ಆಗ್ತದಲ್ಲ.
ಅವರೇ ಹೇಳಿದಾರಣ್ಣ, ಫಸ್ಟ್ ಶಕುನಿ ನೀನು, ಸೆಕೆಂಡ್ ಶಕುನಿ ನಾನೇ ಅಂತ.
ಆ್ಯಕ್ಚುಲಿ ವಿನಯ್ ಹೇಳಿಲ್ಲ, ಶಕುನಿ ನೀನೆ ಅಂತ ಹೇಳಿದ್ದಾರೆ, ಸೆಕೆಂಡ್ ಶಕುನಿ ನಾನು ಅಂತ ಹೇಳಿರೋದು ನನಗಂತೂ ನೆನಪಿಲ್ಲ.
ಏಯ್, ಯಾಕೆ ಹೆಂಗೈತ್ ಮೈಗೆ?
ಸುದೀಪಣ್ಣ ಹೋದ್ಮೇಲೆ ಹೇಳ್ತಿರೋದು ಈ ರಿಯಾಕ್ಷನು ಅಥವಾ ಇರೋಗ್ಲೇ ಈ ರಿಯಾಕ್ಷನ್ ಇದೆಯಾ ಗೊತ್ತಿಲ್ಲ. ಬಟ್ ಒಂದೇನು ಗೊತ್ತಾ, ನೆನ್ನೆ ರಕ್ಷಕ್ ವಿರುದ್ಧ ಅಥವಾ ಬೇರೆಯವ್ರ ವಿರುದ್ಧ ಮಾತಾಡೋ ಸುದೀಪಣ್ಣ ಯಾಕೆ ವಿನಯ್ ವಿರುದ್ಧ ಈ ಮಾತುಗಳು ಬರಲ್ಲ? Because ತುಂಬ ಸಲ ರೌಡಿಸಮ್ನ ಮಾಡಿದಂಥದ್ದು ವಿನಯ್, ಅವ್ರ ಪದಗಳ ಬಳಕೆಯೂ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಬಟ್ ಯಾಕೆ ಕ್ವಶನ್ ಮಾಡಲ್ಲ? ಅದಕ್ಕೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ.
ಮರ್ಯಾದೆ ಇರ್ಲಿ ಮಾತಾಡೋವಾಗ ಎಲ್ಲ. ಯಾರ ಮುಂದೆ ಏನ್ ಮಾತಾಡ್ತಿದ್ಯಾ ನೀನು?
ಇಲ್ಲಿ ತುಕಾಲಿ ಅಂದಿರುವಂಥದ್ದೇ ಸೆಕೆಂಡ್, ಸಾರಿ ತುಕಾಲಿ ಅವರು ಹೇಳಿದ್ದು ಶಕುನಿ ಅಂತಲ್ಲ, ಎರಡನೇ ಶಕುನಿ ಅಂತ ಹೇಳಿರೋದಕ್ಕೆ ಲೈಕ್ ಯಾರ ಮುಂದೆ ಏನು ಮಾತಾಡ್ತಿದ್ದೆ ಅಂತ ಬರುತ್ತೆ. ಅಂದರೆ ಲೈಕ್ ಇವ್ರುಗಳು ಇಡೀ ಸ್ಟೇಜಲ್ಲೇ ಕುತ್ಕೊಂಡು ಒಬ್ಬರನ್ನ ಶಕುನಿ ಅಂದಾಗ ಅಥವಾ ಬೇರೆ ಪದಗಳನ್ನ ಯೂಸ್ ಮಾಡಿದಾಗ ಅದು ಏನು ಲೆಕ್ಕಕ್ಕೆ ಬರಲ್ವಾ ಅಂತ ನನಗೆ ಅನ್ಸುವಂಥದ್ದು. ಸೊ ಯಾವ ರೀತಿ ಯೋಚನೆ ಮಾಡ್ತಾರೋ ಕಾರಣಗಳು.
ನನ್ನನ್ನು ಶಕುನಿ ಅಂದಿದ್ ನೀನೇ ಅಲ್ವಪ್ಪ?
ನೀನ್ ಶಕುನಿ ಅಂತ ಹೇಳ್ದೆ. ಶಕುನಿ ನಂಬರ್ 1 ನೀನು, ಶಕುನಿ ನಂಬರ್ 2. ಯಾಕೆ ಸುಳ್ಳು ಮಾತಾಡ್ತೀಯಾ
ಹೇಳಿಲ್ಲ, ನಾನು
ಶಕುನಿ ಅಂತ ಅಂದಾಗ ಅವ್ರು ಏನಾದ್ರು ಮಾತಾಡಿದ್ರೆ ತಪ್ಪಾಗತ್ತೆ ಗೈಸ್, ನನಗಂತೂ ಅರ್ಥ ಆಗ್ತಿಲ್ಲ.
ಶಕುನಿ ಅಂದ್ಮೇಲೆ ನೀನ್ ಶಕುನಿ ನಂಬರ್ 2.
ನೀನು? ಈ ಸುಳ್ಳು ಮಾತಾಡ್ಕೊಂಡೆ ಇಲ್ಲಿ ತನಕ ಬಂದಿದ್ಯಾ ಅನ್ನೋದು ಗೊತ್ತು
ಆ್ಯಂಡ್ ವಿನಯ್ ಅವರು ಏನು ಮಾಡ್ಕೊಂಡು ಬಂದಿದ್ದಾರೆ ಹಾಗಿದ್ರೆ? ಹೌದು, ತುಕಾಲಿ ಅಂತೂ ಸಿಕ್ಕಾಪಟ್ಟೆ ಸುಳ್ಳು ಹೇಳಿದ್ದಾರೆ, ನಾಟಕ ಮಾಡಿದ್ದಾರೆ, ತಂದಾಕೋತ ಕೆಲಸ ಮಾಡಿದ್ದಾರೆ, ಎಂಟರ್ಟೈನ್ಮೆಂಟು ಮಾಡಿದ್ದಾರೆ, ಟಾಸ್ಕು ಮಾಡಿದ್ದಾರೆ, ಅತಿ ಹೆಚ್ಚು ಕ್ಯಾಪ್ಟನ್ಶಿಪ್ ಟಾಸ್ಕನ್ನು ಕೂಡ ಆಡಿದ್ದಾರೆ, ಇದ್ದಿದ್ದೇ ಇಲ್ಲ ಓಕೆನಾ. ಆದರೆ ಇವ್ರುಗಳೇನು ಬೇರೆ ಏನೋ ಜಾಸ್ತಿ ಮಾಡಿ ಬಂದಿದ್ದಾರೆ, ಇವರು ಅದೇ ಕೆಲಸಗಳು ಮಾಡುವಂಥದ್ದು ಅಂತಾನೆ, ಬರೀ ಜಗಳ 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 ಮಾಡಿಕೊಂಡು.
ನನಗೆ.
ಆಯ್ತಾಯ್ತು, ಸುಳ್ಳು ಮಾತಾಡ್ಕೊಂಡೇ ಬಂದಿದ್ದೀನಿ ಹೋಗು.
ನೋಡೋ, ಮರ್ಯಾದೆ ಎಲ್ಲಿ ಮಾತಾಡ್ತಿದ್ಯಾ ನೋಡ್ಕೊಂಡು ಮಾತಾಡೋದು ಕಲ್ತ್ಕೋ.
ನಾನು ಅದನ್ನೇ ಹೇಳೋದು, ಈಗ ನನಗೆ ಇದನ್ನು ಕೇಳಿದಾಗ ಅನಿಸಿದಷ್ಟೇ ಅಲ್ಲ, ವಿನಯ್ ಅವರು ಇದೇ ಸ್ಟೇಜಲ್ಲೆಲ್ಲ ಕುತ್ಕೊಂಡು ಮಾತಾಡ್ತಿದ್ದಂಥದ್ದು, ಇದೇ ಸ್ಟೇಜಲ್ಲೆಲ್ಲ ಜಗಳ ಆಡ್ತಿದ್ದಂಥದ್ದು, ಇದೇ ಸ್ಟೇಜಲ್ಲೆಲ್ಲ ಎಲ್ಲರಿಗೂ ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡ್ತಿದ್ದಂಥದ್ದು, ಏನೇನು ವರ್ಡ್ಗಳು ಬಂದಿದೆ, ಏನು ಕತೆ ಎಲ್ಲ ನಾವು ಕೇಳಿದ್ದೀವಿ. ಸೊ ಅವಾಗ ವಿನಯ್ಗೆ ಇದೆಲ್ಲ ಜ್ಞಾನ ಇರಲಿಲ್ವ? ರೌಡಿಸಮ್ ಮಾಡಬೇಕಾದ್ರೆ, ಆ ಕೆಟ್ಟ ಪದಗಳು ಆಡಬೇಕಾದ್ರೆ, ದೌಲತ್ ಮಾತುಗಳಾಡ್ಬೇಕಾದ್ರೆ ಈ ವಿನಯ್ಗೆ ಯಾಕೆ ಆ ಬುದ್ಧಿ ಇರಲಿಲ್ಲ ಅಂತ? Because ಇವ್ರು ಹೇಳ್ತಿರೋದು ರೈಟ್ ಇದೆ, ಓಕೆನಾ? ಇಲ್ಲಿ ಏನು ಹೇಳ್ತಿದ್ದಾರೆ ಅದು ಸತ್ಯವಲ್ಲೂ ರೈಟ್ ಇದೆ. ಬಟ್ ಇದೇ ಕೆಲಸಗಳು ಅವರು ಮಾಡಿದಾರಲ್ಲ, ಅದ್ರ ಬಗ್ಗೆ ಏನು ಅಂತ ಹೇಳೋಣ. ದರ್ಪ ತೋರಿಸೋದ್ರಲ್ಲಿ ಏನು ಕಡಿಮೆ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ದುಡ್ಡಿದೆ ಆ್ಯಂಡ್ ಜೊತೆಗೆ ಬಾಡಿ ಮಡಗಿದ್ದಾರೆ. ಕೆಲವೊಬ್ರು ಕಂಡ್ರೆ ಹಂಗೆ ಆಡ್ತಾರೆ ಅಂತ ಅನ್ಸ್ಬಿಡುತ್ತೆ ಕೆಲವೊಂದು ಸಲ. ಇಷ್ಟೊಂದು ದೌಲತ್ತು ಒಳ್ಳೆಯಲ್ಲ. Because ನಾನು ಇದನ್ನು ಏನಕ್ಕೆ ಮಾತಾಡ್ತಿದ್ದೀನಿ ಅಂದರೆ, ಡ್ರೋನ್ ಪ್ರತಾಪ್ ವಿಷಯ ಇದೇ ಆಗಿದ್ದು. ಡ್ರೋನ್ ಪ್ರತಾಪ್ ಒಂದು ಮಾತು ಹೇಳ್ತಾರೆ ವಿನಯ್ ಅವ್ರಿಗೆ, ನಮ್ಮ ಹತ್ರ ಏನು ಸರಿ ನೆಟ್ಟಿರಲ್ಲ ಅಂತ ಏನೋ ಒಂದು ವರ್ಡ್ ಯೂಸ್ ಮಾಡ್ತಾರೆ. ಅಷ್ಟಕ್ಕೇ ಟ್ರಿಗರ್ ಆಗ್ತಾರೆ ವಿನಯ್ ಅವರು. ಆದರೆ ಅವ್ರು ಯಾವ್ಯಾವ ಲೆವೆಲ್ಗೆ ತಗೊಂಡೋಗಿ ಮಾತಾಡ್ತಾರೆ, ಏನೇನು ಆ್ಯಕ್ಷನ್ ಮಾಡ್ತಾರೆ, ಏನು ಕತೆ ನಾವೆಲ್ಲ ನೋಡ್ಕೊಂಡ್ಬಂದಿದ್ದೀವಿ. ಸೊ ಇದಕ್ಕೆಲ್ಲ ವಿನಯ್ ಅವ್ರು ಏನು ಉತ್ತರ ಕೊಡ್ತಾರೆ ಅಂತ ಗೊತ್ತಿಲ್ಲ. ಒಂದು ರೀತಿ ಪಾಸಿಟಿವ್ ಆಗಿ ಚೇಂಜ್ ಆಗಿದ್ದಾರೆ, ಒಪ್ಕೊಳ್ಳೋಣ, ಖುಷಿ ಆಗುತ್ತೆ ಅದನ್ನು ನೋಡಿದ್ರೆ. ಆದರೆ ಈ ಥರ ವಿನಯನ ನೋಡೋಕ್ಕೆ ಇಷ್ಟ ಆಗಲ್ಲ. ಆ್ಯಂಡ್ ಈ ಥರ ವಿನಯ್ಗೆ ಸುದೀಪ್ ಅಣ್ಣ ಏನು ಉತ್ತರ ಕೊಡ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಇದುವರೆಗೂ ಕ್ಲಾಸ್ ತೊಗೊಂಡಿಲ್ಲ, ಅಟ್ಲೀಸ್ಟ್ ಇವತ್ತು ತಗೋತಾರ ನೋಡಬೇಕು. ನಿಮಗೆ ಅನ್ಸುತ್ತೆ ಗೈಸ್? ನನಗೆ ಪರ್ಸನಲ್ ಅನ್ಸೋದು ಏನಂದರೆ, ಈ ಥರ ವಿಷಯಗಳಿಗೆ ಒಂದು ಸಲ ಕ್ಲಾಸ್ ತೊಗೋಬೇಕು ಅಂತ ಅನ್ಸುತ್ತೆ. ಆ್ಯಂಡ್ ವಿನಯ್ ಅವರು ಈಗ ಬೇರೆಯವ್ರಿಗೆ ತಪ್ಪು ಅಂತಾರೆ, ಒಂದು ಸ್ಟೇಜಲ್ಲಿ ಈ ಥರ ಮಾತಾಡ್ಬಾರ್ದು, ಯಾರ ಮುಂದೆ ಮಾತಾಡ್ತಿದ್ಯಾ ಅದು ಇದೆಲ್ಲ ಏನು ಹೇಳ್ತಾರೆ, ಅದೆಲ್ಲ ರೈಟ್ ಇದೆ. ಬಟ್ ಆದರೆ ನೀವು ಇನ್ನೊಬ್ಬರನ್ನ ತಪ್ಪು ಅನ್ನೋರು ನೀವುಗಳೇ ಯಾಕೆ ಕೆಲಸಗಳನ್ನ ಮಾಡ್ತಿದ್ದೀರಾ? ನೀವು ಈ ಥರ ಕೆಲಸ ಮಾಡಿದಾಗ ಅದೆಷ್ಟು ಅಸಹ್ಯವಾಗಿ ಕಾಣಬೇಡ. ಸೊ ಯೋಚನೆ ಮಾಡಬೇಕಾಗತ್ತೆ. ನಿಮಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಜೊತೆಗೆ ಈ ಸೀಸನ್ ಮುಗಿಯೋವರೆಗೂ ಲಾಸ್ಟ್ ಡೇಲೂ ಕೂಡ ಜಗಳ ಆಗುತ್ತೆ ಅನ್ಕೋತೀನಿ. ನೋಡೋಣ ಏನಾಗುತ್ತೆ ಕತೆ ಅಂತ. ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.